ನಮಸ್ತೆ ವೀಕ್ಷಕರೇ, ನಾನು Dr. Rajesh Bayari, Chithrakoota Ayurveda ಚಿಕಿತ್ಸಾಲಯ, ಆಲೂರು, ಕುಂದಾಪುರ ತಾಲೂಕು, ಉಡುಪಿ ಜಿಲ್ಲೆ. ಇತ್ತೀಚಿನ ದಿವಸಗಳಲ್ಲಿ ಸರ್ವೇ ಸಾಮಾನ್ಯವಾಗಿ ನಾವು ಬಳಲುತ್ತಿರುವ ಒಂದು ಸಮಸ್ಯೆ ಅಂತೇಳಿ ಹೇಳಿದರೆ ಈ ಫ್ಯಾಟಿ ಲಿವರ್. ಏನು ಈ ಫ್ಯಾಟಿ ಲಿವರ್ ಅಂತೇಳಿ ಹೇಳಿದರೆ ಅದರ ಬಗ್ಗೆ ಒಂದು ಸಂಕ್ಷಿಪ್ತವಾಗಿ ನೋಡೋಣ. ಫ್ಯಾಟಿ ಲಿವರ್ ಅಂತೇಳಿ ಹೇಳಿದರೆ ನಮ್ಮ ದೇಹದಲ್ಲಿ ಒಂದು ಗ್ಲುಕೋಸ್ ಅಂಶವನ್ನು, ಅತಿಯಾದಂತಹ ಗ್ಲುಕೋಸ್ ಅಂಶವನ್ನು ಶೇಖರಣೆ ಮಾಡುವಂತಹ ಒಂದು ಸಾಮರ್ಥ್ಯ ಇರುವಂಥದ್ದು ಈ ಲಿವರ್ಗಾಗಿರ್ತದೆ. ಸೊ ಅದಲ್ಲದೆ ಅದರ ಸೆಕೆಂಡರಿಯಾಗಿ ದೇಹದ ಬೇರೆ ಬೇರೆ ಭಾಗಗಳಲ್ಲಿ ಈ ಫ್ಯಾಟ್ ಡೆಪಾಸಿಷನ್ ಸರ್ವೇ ಸಾಮಾನ್ಯವಾಗಿ ಆಗ್ತಾ ಇರ್ತದೆ. ಯಾವಾಗ ನಾವು ಅತಿಯಾದ ಗ್ಲುಕೋಸ್ ಯುಕ್ತವಾದಂಥ ಆಹಾರವನ್ನು ಅತಿಯಾಗಿ ಸೇವನೆ ಮಾಡ್ತೀವಿ, ಅದನ್ನು ಯಾವಾಗ ಅದನ್ನು ನಾವು ಬರ್ನ್ ಮಾಡೋದಿಲ್ಲ, ಅದು ನಮ್ಮ ದೇಹದಲ್ಲಿ ಫಸ್ಟ್ ಮೊದಲಾಗಿ ಶೇಖರಣೆಗೊಳ್ಳುವಂಥದ್ದು ಈ ಲಿವರ್ನ. ಆವಾಗ ಲಿವರ್ ತನ್ನ ಗಾತ್ರವನ್ನು ಹೆಚ್ಚಿಸಿಕೊಳ್ತದೆ ಅಥವಾ ಅಲ್ಲಿ ಡೆಪಾಸಿಷನ್, ಫ್ಯಾಟ್ ಡೆಪಾಸಿಷನ್ ಜಾಸ್ತಿ ಆಗುತ್ತೆ. ಅದನ್ನು ಈ ಒಂದು ಫ್ಯಾಟಿ ಇನ್ಫಿಲ್ಟ್ರೇಷನ್ ಆಫ್ the liver ಅಥವಾ ಫ್ಯಾಟಿ ಲಿವರ್ ಅಂತೇಳಿ ಹೇಳಿ ನಾವು ಕರಿತೀವಿ. ಅದಕ್ಕೆ ಕಾರಣಗಳನ್ನು ನೋಡ್ತಾ ಹೋದರೆ ನಮ್ಮ ಇವತ್ತಿನ ಆಹಾರ ಶೈಲಿನೇ ಆಗಿರ್ತದೆ. ಅತಿಯಾದಂತಹ ಕಾರ್ಬೋಹೈಡ್ರೇಟ್ಸ್ಗಳನ್ನು, ಅಂದರೆ ಧಾನ್ಯಗಳ ಅತಿಯಾದ ಸೇವನೆ, ಹಾಗೆ ಅತಿಯಾದ ಗ್ಲುಕೋಸ್ ಸಕ್ಕರೆಯ ಅಂಶವನ್ನು ಅತಿಯಾಗಿ ಸೇವನೆ ಮಾಡುವಂಥದ್ದು, ಹಾಗೆ ಅದಲ್ಲದೆ ಅತಿಯಾಗಿ ಹಾಲಿನ ಉತ್ಪನ್ನಗಳ, ಹಾಲು ಮತ್ತು ಹಾಲಿನ ಉತ್ಪನ್ನಗಳನ್ನು ಸೇವನೆ ಮಾಡುವಂಥದ್ದು ಸಹ ಇದಕ್ಕೆ ಭಾಳ ಮುಖ್ಯ ಆಗಿರ್ತದೆ. ಈ ಫ್ಯಾಟಿ ಲಿವರ್ ಅನ್ನುವಂಥದ್ದು ನಮ್ಮ ಅದೆಷ್ಟೋ ಬರುವಂತಹ ಕಾಯಿಲೆಗಳಿಗೆ ಇದೇ ಮೂಲ ಆಗಿರ್ತದೆ ಅಂತೇಳಿ ಹೇಳಿದರೆ, ಇವತ್ತಿನ ಫ್ಯಾಟಿ ಲಿವರೇ ಅಥವಾ ಫ್ಯಾಟ್ ಡೆಪಾಸಿಷನ್ ನಾಳೆಯ ಟೈಪ್ 2 ಡಯಾಬಿಟಿಸಿಗೆ ಅದೇ ಕಾರಣ ಆಗಿರ್ಬೋದು. ಅಥವಾ ಇವತ್ತಿನ ಫ್ಯಾಟಿ ಲಿವರ್ ಅನ್ನುವಂಥದ್ದು ನಾಳೆ ಬರುವಂತಹ ಹೆಂಗಸರಲ್ಲಿ ಬರುವಂತಹ PCODಗೆ ಅದೇ ಮೂಲ ಆಗಿರ್ಬೋದು. ಅಥವಾ ಇವತ್ತಿನ ಫ್ಯಾಟಿ ಲಿವರು ನಾಳೆ ಬರುವಂತಹ ಹೈಪೋಥೈರಾಯ್ಡಿಸಮ್ನಂತಹ ಸಮಸ್ಯೆಗಳಿಗೆ ಅದೇ ಕಾರಣ ಆಗಿರ್ಬೋದು. ಅಥವಾ ಇವತ್ತಿನ ಫ್ಯಾಟಿ ಲಿವರ್ ಅನ್ನುವಂಥದ್ದು ನಾಳೆ ಬರುವಂತಹ ಕೊಲೆಸ್ಟ್ರಾಲ್ ಅಥವಾ ಅಥೆರೋಸ್ಕ್ಲೆರೋಟಿಕ್ ಚೇಂಜಸ್ಗಳಿರ್ಬೋದು, ಅಥವಾ ಹಾರ್ಟ್ ಡಿಸೀಸ್ಗಳಿರ್ಬೋದು, ಈ ಒಂದು ಬ್ಲಾಕೇಜಸ್ಗಳಿರ್ಬೋದು. ಅದಕ್ಕೆಲ್ಲದಕ್ಕೂ ಆ ಒಂದು ಫ್ಯಾಟಿ ಲಿವರೇ ಮೂಲ ಕಾರಣ ಆಗಿರ್ತದೆ. ಅಂದರೆ ಅದು ಬೇಸಿಕ್ ಕಾರಣ ಆಗಿರ್ತದೆ. ಅದಾದ ನಂತರ ಒಂದರ ಮೇಲೆ ಒಂದು ಬರ್ತಾ ಹೋಗುವಂಥದ್ದು. ಹಾಗಾಗಿ ಈ ಫ್ಯಾಟಿ ಲಿವರ್ ಬಂತು ಅಂತೇಳಿ ಹೇಳಿದರೆ ಅದಕ್ಕೆ ಅತ್ಯಂತ ಶೀಘ್ರದಲ್ಲಿಯೇ ಪರಿಹಾರವನ್ನು ಕಂಡುಕೊಳ್ಳುವಂಥದ್ದು ಬಹಳಷ್ಟು ಮುಖ್ಯ ಆಗಿರ್ತದೆ. ಒಳ್ಳೆಯಾದಂಥ ಆಹಾರ ಸೇವನೆಯನ್ನು ನಾವು ಮಾಡ್ತಾ ಹೋಗ್ಬೇಕಂದ್ರೆ ಅಲ್ಲಿ ಒಂದು 3 ತಿಂಗಳ ಕಾಲವೋ ಅಥವಾ 4 ತಿಂಗಳ ಕಾಲವೋ ಕಾರ್ಬೋಹೈಡ್ರೇಟ್ಸನ್ನು ಕಂಪ್ಲೀಟಾಗಿ ಕಟ್ ಶಾರ್ಟ್ ಮಾಡಿಕೊಂಡು ಅದರಲ್ಲಿ ವೆಜಿಟೇಬಲ್ಸ್ಗಳನ್ನು ಜಾಸ್ತಿಯಾಗಿ ಯೂಸ್ ಮಾಡ್ಕೊಳ್ಳೋದು, ಹಣ್ಣುಗಳನ್ನು ಜಾಸ್ತಿಯಾಗಿ ಸೇವನೆ ಮಾಡೋದ್ರ ಮುಖೇನ ಈ ಲಿವರಿನ ಒಂದು ಆರೋಗ್ಯವನ್ನು ನಾವು ಉತ್ತಮವಾಗಿ ಪಡಿಸ್ಕೊಳ್ಬೋದು. ಲಿವರಿನ ಇನ್ನೊಂದು ಒಳ್ಳೆಯ ಕ್ವಾಲಿಟಿ ಏನಿದೆ ಅಂತೇಳಿ ಹೇಳಿದರೆ, ಲಿವರ್ನ ಕೇವಲ ಒಂದು 10% ಲಿವರ್ಸ್ ಸಹ ತನ್ನ ಆ್ಯಕ್ಟಿವ್ ಆಗಿ ಚೆನ್ನಾಗಿದ್ದಿದ್ರೆ ಅದನ್ನು ಪುನರ್ಜೀವನಗೊಳಿಸುವಂತಹ ಶಕ್ತಿ ಅನ್ನುವಂಥದ್ದು ಆ ಲಿವರ್ಗಿದೆ. ಹಾಗಾಗಿ ನಾವು ಅದು ಮುಂಚಿತವಾಗಿ ಎಚ್ಚೆತ್ತುಕೊಂಡು ಆ ಫ್ಯಾಟ್ನ ಲಿವರ್ನಲ್ಲಿ ಶೇಖರಣೆ ಆಗಿರುವಂಥ ಫ್ಯಾಟ್ಸ್ಗಳನ್ನು ಐದರ್ ಉಪವಾಸ, ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಇರ್ಬೋದು, ಅಥವಾ ಫಾಸ್ಟಿಂಗ್ ಮುಖೇನ ಆಗಿರ್ಬೋದು, ಅಥವಾ ಕಾರ್ಬೋಹೈಡ್ರೇಟ್ ಧಾನ್ಯಗಳ ತಿನ್ನುವುದಂತನ್ನು ಕಡಿಮೆ ಮಾಡಿಕೊಂಡು ಸಕ್ಕರೆಯ ಅಂಶವನ್ನು ಸೇವನೆಯನ್ನು ನಿಲ್ಲಿಸುವುದರ ಮುಖೇನ, ಹಾಗೆಯೇ ವ್ಯಾಯಾಮ, ನಿಯಮಿತವಾದ ವ್ಯಾಯಾಮಗಳನ್ನು ಮಾಡೋದ್ರ ಮುಖೇನ ಈ ಫ್ಯಾಟಿ ಲಿವರನ್ನು ಮನೆಯಲ್ಲಿಯೇ ಯಾವುದೇ ಔಷಧಗಳನ್ನು ತಗೊಳ್ಳದೇ ಸಹ ನೀವು ಅದರಿಂದ ಹೊರಗಡೆ ಬರಲಿಕ್ಕೆ ಸಾಧ್ಯ ಇದೆ. ಹಾಗೆ ಇವತ್ತಿನ ದಿವಸಗಳು ನಾವು ನೋಡ್ತಾ ಇದ್ದೀವಿ, ಇಂಡಿಯಾ ಡಯಾಬಿಟಿಕ್ ಹಬ್ ಆಗ್ತಾ ಇದೆ. ಅದರಲ್ಲಿ ಮೂಲ ಅಂತ ಹೇಳಿದ್ರೆ ಈ ಫ್ಯಾಟಿ ಲಿವರೇ ಆಗಿರ್ತದೆ. ಯಾವಾಗ ನಾವು ಫ್ಯಾಟಿ ಲಿವರ್ ಇದೆ ಅಂತೇಳಿ ಹೇಳಿದರೆ ಆವಾಗಲೇ ನನಗೆ ಮುಂದೊಂದು ದಿವಸ ನಾನು ಡಯಾಬಿಟಿಸ್ ಬರ್ತೇನೋ ಅನ್ನುವಂತಹ ಒಂದು ಇದಕ್ಕೆ ನಮ್ಮ ತಲೆಯಲ್ಲಿ ಬರಬೇಕಾಗತ್ತೆ. ಆವಾಗಿನಿಂದ ನಾವು ಆ ಕಾರ್ಬೋಹೈಡ್ರೇಟ್ಸ್ಗಳನ್ನ ಕಟ್ ಆಫ್ ಮಾಡಿದರೆ ಖಂಡಿತವಾಗ್ಲೂ ಫ್ಯಾಟಿ ಲಿವರಿಂದ ಮುಕ್ತಿಯಾಗಲಿಕ್ಕೆ ಸಾಧ್ಯ ಇದೆ. ಇವತ್ತು ನಾವು ಕೆಲವೊಂದು ಮಕ್ಕಳಲ್ಲಿ ನೋಡ್ತೀವಿ, ಮಕ್ಕಳು ತುಂಬ ದಪ್ಪ ಆಗಿರ್ತಾರೆ, ಒಬೆಸಿಟಿ ಇರ್ತದೆ ಆ ಮಕ್ಕಳಲ್ಲಿ. ಅಂಥವರಲ್ಲಿ ಈ ಫ್ಯಾಟಿ ಲಿವರ್ನ ಸಮಸ್ಯೆಗಳು ಬರುವಂಥದ್ದು ಕ್ವೈಟ್ ಕಾಮನ್ ಆಗಿರ್ತದೆ. ಹಾಗಾಗಿ ನೀವು ಎಚ್ಚೆತ್ಕೊಳ್ಬೇಕು. ನಿಮ್ಮ ಆಹಾರದ ಕಡೆಗೆ, ನೀವು ತಿನ್ನುವಂಥ ಆಹಾರದ ಕಡೆಗೆ ಜಂಕ್ ಫುಡ್ಗಳನ್ನು ಆದಷ್ಟು ಕಟ್ ಶಾರ್ಟ್ ಮಾಡಿ, ಹಾಗೆ ಫಾಸ್ಟ್ ಫುಡ್ಗಳ ಬಗ್ಗೆ ಗಮನವನ್ನು ಕೇಂದ್ರೀಕರಿಸಬೇಡಿ, ಪ್ಯಾಕೆಟ್ ಫುಡ್ಗಳನ್ನು ಕಂಪ್ಲೀಟಾಗಿ ಅವಾಯ್ಡ್ ಮಾಡಿ. ಈ ರೀತಿ ಎಲ್ಲ ಫಾಲೋ ಮಾಡೋದ್ರ ಮುಖೇನ ಫ್ಯಾಟಿ ಲಿವರ್ನಿಂದ ಹೊರಗಡೆ ಬರಲಿಕ್ಕೆ ಸಾಧ್ಯ ಆಗ್ತದೆ. ಒಂದು ವೇಳೆ ನಿಮ್ಮ ಫ್ಯಾಟಿ ಲಿವರ್ ಇಲ್ಲ ಅಂತೇಳಿ ಹೇಳಿದರೆ ಖಂಡಿತವಾಗಿ ಒಳ್ಳೆಯ ಆಹಾರ ಸೇವನೆ ಮಾಡೋದ್ರ ಮುಖೇನ ಮುಂದಿನ ದಿವಸಗಳಲ್ಲಿ ಅಂತಹ ಸಮಸ್ಯೆಗಳು ಬಾರದೇ ಇದ್ದ ಹಾಗೆ ನೀವು ನೋಡಿಕೊಳ್ಳಿ. ಧನ್ಯವಾದಗಳು.